ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಪಾಕಿಸ್ತಾನಕ್ಕೆ ಅನ್ನಿಸ್ಬೇಕಾಗಿರೋದು ಅಷ್ಟೇ, ಇದೆಲ್ಲ ಬೇಕಿತ್ತ? ನಾನು ಕೀರ್ತಿಶ್ರೀ. ಭಾರತೀಯರ ರಕ್ತ ಕೊತ್ತ ಕೊತ್ತ ಕುದಿತಾ ಇದೆ. ಖುಷಿ ಖುಷಿಯಾಗಿ ಪ್ರವಾಸಕ್ಕೆ ಹೋಗಿದ್ದವರನ್ನ ಸಿಕ್ಕ ಸಿಕ್ಕಲ್ಲಿ ಗುಂಡಿಟ್ಟು ಕೊಂದಿದ್ದಾರೆ. ಧರ್ಮ ಕೇಳಿ ಗುಂಡು ಹೊಡೆದಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, 26 ಜನ. ಈ ಸಾವು, ಆ ಆಕ್ರಂದನ ಭಾರತೀಯರ ರಕ್ತ ಕುದಿಯೋ ಹಾಗೆ ಮಾಡಿದೆ. ಅದಕ್ಕೆ ತಕ್ಕಂತೆ ಪ್ರಧಾನಿ narendra modi ಪ್ರತೀಕಾರ ಪ್ರತಿಜ್ಞೆ ಮೊಳಗಿಸಿದ್ದಾರೆ. ಇನ್ನು ಮುಂದೆ ಪಾಕಿಸ್ತಾನದ ನರಿಗಳ ಬದುಕು ಮೊದಲಿದ್ದ ಹಾಗೆ ಇರೋದಿಲ್ಲ.
ಹುಡುಕಿ ಹುಡುಕಿ ಹೊಡೆಯುತ್ತೇವೆ.
अब आतंक के आकाओं की कमर तोड़ कर रहेगी। Track and punish every terrorist and their backers.
ನಿರೀಕ್ಷಿಸದ ಸಾವು ಗ್ಯಾರಂಟಿ.
उनकी कल्पना से भी बड़ी सजा मिलेगी, सजा मिलकर के रहेगी।
ಕೊಂದೇ ತೀರುತ್ತೇವೆ.
भारत की आत्मा पर हमला करने का दुस्साहस किया।
narendra modi ಪ್ರತೀಕಾರದ ಪ್ರತಿಜ್ಞೆ.
ಇದನ್ನೇ ಜನ ಕೇಳ್ತಾ ಇದ್ದದ್ದು. pahalgam ಹತ್ಯಾಕಾಂಡ ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದಿಯುವಂತೆ ಮಾಡಿದೆ. ಇಂಥದ್ದೊಂದು ಹತ್ಯಾಕಾಂಡವನ್ನು ನೀವು ಹಿಂದೂನಾ ಮುಸ್ಲಿಮಾ ಎಂದು ಕೇಳಿ ಕೇಳಿ ಕೊಂದು ಹಾಕಿದ್ದನ್ನು ಜನ ಕೇಳಿದ್ರೆ ಹೊರತು ನೋಡಿರ್ಲಿಲ್ಲ. ನೋಡ ನೋಡುತ್ತಲೇ ಬಂದ ಉಗ್ರರು ಖುಷಿ ಖುಷಿಯಾಗಿ ಆಟವಾಡಿಕೊಂಡು ಇದ್ದವರನ್ನ ಹುಡುಕಿ ಹುಡುಕಿ ಕೊಂದು ಬಿಟ್ಟರು. ಇದೀಗ ಮೋದಿ ಪ್ರತೀಕಾರದ ಪ್ರತಿಜ್ಞೆಯನ್ನ ಮೊಳಗಿಸಿದ್ದಾರೆ. narendra modi ಪ್ರತೀಕಾರದ ಪ್ರತಿಜ್ಞೆ. ಹಿಂದಿ ಬದಲಿಗೆ ಇಂಗ್ಲಿಷ್ನಲ್ಲಿ ಸ್ಪೀಚ್. ಇದು ನಡೆದಿದ್ದು ಬಿಹಾರದಲ್ಲಿ. ಸಾಮಾನ್ಯವಾಗಿ ಯಾವುದೇ ವೇದಿಕೆ ಇರಲಿ ಅಲ್ಲೆಲ್ಲ ಹಿಂದಿಯಲ್ಲೇ ಮಾತನಾಡುವ narendra modi ಇಲ್ಲಿ ಮಾತ್ರ ಇಂಗ್ಲಿಷ್ನಲ್ಲಿ ಮಾತನಾಡಿದರು. ಬಿಹಾರದ ಮಧುಬನಿಯಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ್ದ ಮೋದಿ ಮೊಳಗಿಸಿದ್ದು ಪ್ರತೀಕಾರದ ಪ್ರತಿಜ್ಞೆ.
ಮೋದಿಯ ಮಾತಿನಲ್ಲಿ ಆಕ್ರೋಶವಿತ್ತು, ತಣ್ಣನೆಯ ಎಚ್ಚರಿಕೆಯೂ ಇತ್ತು. ಉಗ್ರರನ್ನು ಎಲ್ಲಿದ್ರೂ ಹುಡುಕಿ ಹುಡುಕಿ ಕೊಲ್ತೇವೆ, ಅವರ ಕಲ್ಪನೆಗೂ ಮೀರಿದ ಅತಿ ಉಗ್ರವಾಗಿ ಶಿಕ್ಷೆಯನ್ನ ಕೊಡ್ತೇವೆ, ಶಿಕ್ಷೆ ಆಗೇ ಆಗುತ್ತೆ. ಬಿಹಾರದ ಈ ಮಣ್ಣಿನಿಂದ ಜಗತ್ತಿಗೆ ಹೇಳೋದಕ್ಕೆ ಬಯಸುತ್ತಿದ್ದೇನೆ, ಭಾರತದ ಒಗ್ಗಟ್ಟನ್ನ ಭಯೋತ್ಪಾದನೆಯಿಂದ ನಾಶ ಮಾಡೋದಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಬಿಡುವುದೂ ಇಲ್ಲ ಎಂದು ಘೋಷಿಸಿದ್ದಾರೆ ಮೋದಿ.
Friends, today from the soil of Bihar, I say to the whole world, India will identify, track and punish every terrorist and their backers. We will pursue them to the ends of the earth. India's spirit will never be broken by terrorism. Terrorism will not go unpunished. Every effort will be made to ensure that justice is done. The entire nation is firm in this resolve. Everyone who believes in humanity is with us.
ಮತ್ತೊಂದು ಯುದ್ಧ ಫಿಕ್ಸ, ರಿವೆಂಜ್ ತೀರಿಸೋದು ಗ್ಯಾರಂಟಿನಾ? ಮೋದಿ ಮಾತುಗಳನ್ನ ಜನ ನಂಬ್ತಾ ಇರೋದು ಯಾಕೆ? ಜನರಿಗೆ ಒಂದು ಭರವಸೆ ಮೋದಿಯ ಮೇಲೆ ಇರೋದಕ್ಕೆ ಕಾರಣ. ಈ ಹಿಂದೆ ಉರಿ, ಪಠಾನ್ಕೋಟ್ ಸೇನಾ ನೆಲೆಗಳ ಮೇಲೆ ಭಯೋತ್ಪಾದಕರು ನುಗ್ಗಿದ್ರು, ಸೈನಿಕರನ್ನೇ ಹೊಡೆದಿದ್ರು. ಆದರೆ ಅದಕ್ಕೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಸೇಡು ತೀರಿಸಿಕೊಂಡದ ಇತಿಹಾಸದಲ್ಲೇ ಮೊದಲ ಸರ್ಜಿಕಲ್ ಸ್ಟ್ರೈಕ್. ಅದಕ್ಕೂ ಮೊದಲು ಇನ್ನೊಂದು ಸರ್ಜಿಕಲ್ ಸ್ಟ್ರೈಕ್ ಆಗಿತ್ತು. ಸೆಪ್ಟೆಂಬರ್ 29, 2016 ಮೊದಲ ಸರ್ಜಿಕಲ್ ಸ್ಟ್ರೈಕ್. ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ನುಗ್ಗಿದ ಭಾರತೀಯ ಸೇನೆ 19 ಪಾಕ್ ಸೈನಿಕರನ್ನ ನರಕಕ್ಕೆ ಅಟ್ಟಿ ಬಂದಿತ್ತು. ಸೆಪ್ಟೆಂಬರ್ 18ರಂದು ಪಾಕ್ ಉಗ್ರರು ಭಾರತಕ್ಕೆ ನುಗ್ಗಿ ಪಾಕ್ ಸೈನಿಕರ ಮೇಲೆ ಅಟ್ಯಾಕ್ ಮಾಡಿದ್ರು. ಅದಕ್ಕೆ ಭಾರತ ಪಾಕಿಗಳಿಗೆ ಅನಿರೀಕ್ಷಿತ ತಿರುಗೇಟು ಕೊಟ್ಟಿತ್ತು. ಉರಿ ಅಟ್ಯಾಕ್ ಎಂದೇ ಜಗತ್ ಪ್ರಸಿದ್ಧವಾದ ಸರ್ಜಿಕಲ್ ಸ್ಟ್ರೈಕ್ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡಿತ್ತು.
अब आतंकियों की बची खुची जमीन को भी मिट्टी में मिलाने का समय आ गया है। 140 करोड़ भारतीयों की इच्छा शक्ति अब आतंक के आकाओं की कमर तोड़ कर रहेगी।
2019 February 14 Pulwama attack. Pulwama ದಾಳಿ ಪ್ರತಿಯಾಗಿ ಏರ್ ಸ್ಟ್ರೈಕ್. ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಪಾಕಿಸ್ತಾನದ ಉಗ್ರರು ಆತ್ಮಹತ್ಯಾ ಬಾಂಬ್ ದಾಳಿ ನಡೆಸಿ 40 ಸೈನಿಕರನ್ನ ಕೊಂದು ಹಾಕಿದ್ರು. ಇಡೀ ದೇಶ ದಿಗ್ಭ್ರಮೆಯಿಂದ ನೋಡಿತ್ತು. ಭಾರತೀಯ ಸೈನಿಕರ ಮೇಲೆ ಅಂದು ನಡೆದಿದ್ದು ಐತಿಹಾಸಿಕ ಕರಾಳ ಬಿಭತ್ಸ ಭೀಕರ ದಾಳಿ. ಅದರಲ್ಲಿ ಎರಡನೇ ಪುಲ್ವಾಮಾ ದಾಳಿಗೆ ಪ್ರತೀಕಾರದ ದಾಳಿ ಮಾಡಿದ್ದ ಭಾರತೀಯ ವಾಯುಪಡೆಯು 2019ರ ಫೆಬ್ರವರಿ 26ರಂದು ಪಾಕ್ ಆಕ್ರಮಿತ ಕಾಶ್ಮೀರದ ಬಾಲಾಕೋಟ್ನಲ್ಲಿ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಶಿಬಿರಗಳನ್ನು ಗುರಿಯಾಗಿಸಿಕೊಂಡು ವಾಯು ದಾಳಿ ನಡೆಸಿತ್ತು. 12 ಮಿರಾಜ್ 2000 ಫೈಟರ್ ಜೆಟ್ಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ವು. 350 ಉಗ್ರರ ಶಿಬಿರಗಳನ್ನ ಪುಡಿಗಟ್ಟಲಾಗಿತ್ತು.
जिन्होंने ये हमला किया है उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी, सजा मिलकर के रहेगी।
ಫೆಬ್ರವರಿ 27ರಂದು ಭಾರತದ 2 MiG-21 Bison fighter jet ಹಾಗೂ ಪಾಕಿಸ್ತಾನದ ಒಂದು F-16 fighter ಜೆಟ್ಗಳು ಜಮ್ಮು ಕಾಶ್ಮೀರದ ವಾಯುಗಡಿಯಲ್ಲಿ ಕಾದಾಟ ನಡೆಸಿದ್ವು. ಈ ವೇಳೆ MiG-21 ವಿಮಾನ ಪತನಗೊಂಡು ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ಪಾಕಿಸ್ತಾನದ ಸೆರೆಯಾಳುವಾದರು. ಕೊನೆಗೆ ಮೋದಿಯ ವಾರ್ನಿಂಗ್ಗೆ ಬೆದರಿದ ಪಾಕಿಸ್ತಾನ ವರ್ಧಮಾನ್ ಅವರನ್ನ ರಿಲೀಸ್ ಮಾಡಿತ್ತು. ಈಗ ಮತ್ತೊಮ್ಮೆ ಯುದ್ಧವಾಗುತ್ತಾ?
ಒಂದರ ಹಿಂದೆ ಒಂದರಂತೆ 5 ಕಾಶ್ಮೀರಗಳೇನೋ ಉಗ್ರರಿಗೆ ಒಳ ಒಳಗೇನೆ ಸಪೋರ್ಟ್ ಕೊಟ್ಟು ತಿನ್ನೋ ಅನ್ನದ ಮೇಲೆ ಮಣ್ಣು ಹಾಕೊಂಡಿದ್ದಾರೆ. ಈಗ ಪಾಕಿಸ್ತಾನದವರು ಆ ದೇಶ ಆಗ್ಲೇ ಭಿಕ್ಷೆ ಎತ್ತೋ ಪರಿಸ್ಥಿತಿಗೆ ಬಂದಿದೆ. ಇನ್ಮೇಲೆ ಭಿಕ್ಷೆ ಎತ್ತೋಕ್ಕೂ ಧ್ವನಿ ಇರಬಾರ್ದು ಅಂತ ಸ್ಟೆಪ್ ಇಡೋ ಎಲ್ಲ ಸಿಗ್ನಲ್ ಕೊಟ್ಟಿದೆ ಭಾರತ.
ಪಾಪಿ ಪಾಕ್ ವಿರುದ್ಧ ಭಾರತ ಈಗಾಗಲೇ ಒಂದು ಯುದ್ಧವನ್ನ ಘೋಷಣೆ ಮಾಡಿಯಾಗಿದೆ. ಈ ಯುದ್ಧ ರಣರಂಗದಲ್ಲಿ ನಡೆಯೋದಿಲ್ಲ, ರಾಜತಾಂತ್ರಿಕವಾಗಿ ನಡೆಯುತ್ತೆ. ಯುದ್ಧ ನಂಬರ್ 1, ವಾಘಾ ಅಟ್ಟಾರಿ ಗಡಿ ಬಂದ್. ಮೊದಲನೆಯದಾಗಿ ತಕ್ಷಣಕ್ಕೆ ಜಾರಿಗೆ ಬರುವಂತೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ವಾಘಾ ಅಟ್ಟಾರಿ ಗಡಿಯನ್ನ ಬಂದ್ ಮಾಡಲಾಗಿದೆ. ಅಲ್ಲಿನ ಚೆಕ್ ಪೋಸ್ಟ್ ಅನ್ನ ಮುಚ್ಚಲಾಗಿದೆ. ಇನ್ನು ಮೇಲೆ ಪಾಕಿಸ್ತಾನದಿಂದ ಭಾರತಕ್ಕೆ, ಭಾರತದಿಂದ ಪಾಕಿಸ್ತಾನಕ್ಕೆ ಯಾವುದೇ ಸರಕು ಸರಂಜಾಮು ಸರಬರಾಜು ಆಗುವುದಿಲ್ಲ. ಇದು ಮೊದಲನೇ ಯುದ್ಧ ನಂಬರ್ 2, ಸಿಂಧೂ ನದಿ ಹಂಚಿಕೆ ಒಪ್ಪಂದ ರದ್ದು. ಎರಡನೇದಾಗಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದವನ್ನು ತಾತ್ಕಾಲಿಕವಾಗಿ ಅಮಾನತುಗೊಳಿಸಲಾಗಿದೆ. ಇದರಿಂದ ಸಿಂಧೂ ನದಿ ಹಾಗೂ ಅದರ ಉಪನದಿಗಳಾದ ಜೇಲಂ, ಚೆನಾಬ್, ರಾವಿ, ಬೇಯಾಸ್ ಹಾಗೂ ಸಟ್ಲೇಜ್ ನದಿಗಳ ನೀರನ್ನ ಪಾಕಿಸ್ತಾನಕ್ಕೆ ಹರಿಯದಂತೆ ಬಂದ್ ಮಾಡಲಾಗುತ್ತದೆ. ಈಗಾಗಲೇ ಪಾಕಿಸ್ತಾನದಲ್ಲಿ ದೊಡ್ಡ ಮಟ್ಟದ ಹೋರಾಟ ಶುರುವಾಗುವ ಎಲ್ಲ ಸೂಚನೆಗಳನ್ನು ಕೊಟ್ಟಿದೆ. ಯುದ್ಧ ನಂಬರ್ 3, ಪಾಕಿಸ್ತಾನಿಯರ ವೀಸಾ ರದ್ದು. ಮೂರನೇದಾಗಿ ಪಾಕಿಸ್ತಾನಿಯರಿಗೆ ಭಾರತಕ್ಕೆ ಬರೋದಕ್ಕೆ ನೀಡಿದ್ದ ಎಲ್ಲಾ ಮಾದರಿಯ ವೀಸಾಗಳನ್ನ ತಕ್ಷಣದಿಂದಲೇ ರದ್ದುಗೊಳಿಸಲಾಗಿದೆ. ಭಾರತದಲ್ಲಿರುವ ಎಲ್ಲ ಪಾಕಿಸ್ತಾನಿಯರಿಗೆ 48 ಗಂಟೆಗಳಲ್ಲಿ ದೇಶ ಬಿಟ್ಟು ತೊಲಗಿ ಅನ್ನೋ ಆದೇಶ ನೀಡಲಾಗಿದೆ. ಎರಡು ದೇಶಗಳ ನಡುವೆ ಚಾಲ್ತಿಯಲ್ಲಿರುವ ಸಾರ್ಕ್ ಶೃಂಗಸಭೆ ನಿಮಿತ್ತ ಯುದ್ಧ ನಂಬರ್ 4, ಸೇನಾ ಸಹಕಾರ ತಕ್ಷಣದಿಂದಲೇ ಬಂದ್. ನಾಲ್ಕನೆಯದಾಗಿ ಪಾಕಿಸ್ತಾನದೊಂದಿಗಿನ ಎಲ್ಲಾ ಸೇನಾ ಸಹಕಾರಗಳನ್ನು ತಕ್ಷಣದಿಂದಲೇ ಜಾರಿಗೆ ಬರುವಂತೆ ರದ್ದುಗೊಳಿಸಲಾಗಿದೆ.
ಯುದ್ಧ ನಂಬರ್ 5, ರಾಜತಾಂತ್ರಿಕರಿಗೂ ಗೆಟ್ ಔಟ್. ಐದನೇದಾಗಿ ಭಾರತದಲ್ಲಿರುವ ಪಾಕಿಸ್ತಾನದ ರಾಜತಂತ್ರಜ್ಞರನ್ನು ಪರ್ಸೋನಾ ನಾ ಗ್ರಟಾ ಅಂದ್ರೆ ಬೇಕಿಲ್ಲದ ಅತಿಥಿ ಅಂತ ಡಿಕ್ಲೇರ್ ಮಾಡಲಾಗಿದೆ. ರಾಜತಾಂತ್ರಿಕ ಭಾಷೆಯಲ್ಲಿ ಹೇಳೋದಾದ್ರೆ ಯಾವುದೇ ರಾಷ್ಟ್ರ ತನ್ನಲ್ಲಿರುವ ಇತರ ದೇಶದ ರಾಜತಂತ್ರಜ್ಞರನ್ನು ಬೇಕಿಲ್ಲದ ಅತಿಥಿಗಳು ಎಂದು ಘೋಷಿಸಿದರೆ ಅವರು ಮುಂದಿನ 7 ದಿನಗಳೊಳಗೆ ದೇಶವನ್ನ ತೊರೆಯಬೇಕು.
हम बचा देगा, कोई बात नहीं।
ಜೊತೆಯಲ್ಲೇ ಭಾರತ ಮತ್ತು ಪಾಕಿಸ್ತಾನ್ ರಾಜತಾಂತ್ರಿಕ ಕಚೇರಿಗಳಲ್ಲಿ ಕೆಲವೊಂದಿಷ್ಟು ಬೀಗ ಜಡಿಯೋಕೆ ಸೂಚನೆ ನೀಡಲಾಗಿದೆ. ಹಾಗಂತ ಭಾರತದಲ್ಲಿ ಪಾಕಿಸ್ತಾನದ ರಾಜತಾಂತ್ರಿಕ ಅಧಿಕಾರಿಗಳು ಇರೋದೇ ಇಲ್ಲ ಅಂತಲ್ಲ. ಆದರೆ ಸದ್ಯಕ್ಕೆ ಪಾಕಿಸ್ತಾನದ ರಾಜತಾಂತ್ರಿಕರಿಗೆ 55 ಕಡೆ ಆಫೀಸ್ ಇತ್ತು. ಅವನ್ನ ಅಷ್ಟೇ ಅಲ್ಲ, ಇಸ್ಲಾಮಾಬಾದ್ನಲ್ಲಿರುವ ಭಾರತೀಯ ರಾಜತಾಂತ್ರಿಕ ಕಚೇರಿಯಲ್ಲಿರುವ ಕೆಲವು ಅಧಿಕಾರಿಗಳನ್ನು ವಿಶೇಷವಾಗಿ ನೌಕಾಪಡೆ, ವಾಯುಪಡೆ ಹಾಗೂ ಭೂಸೇನಾ ಸಲಹೆಗಾರರನ್ನು ಕೂಡಲೇ ವಾಪಸ್ ಕರೆಯಿಸಿಕೊಳ್ಳಲಾಗುತ್ತದೆ.
ಒಂದಲ್ಲ ಎರಡಲ್ಲ, ಟೋಟಲ್ ಆಗಿ 5 ನದಿಗಳೇನೋ ಇವೆ. ಅವೆಲ್ಲ ಭಾರತದಲ್ಲಿ ಹುಟ್ಟಿ ಚೀನಾಕ್ಕೆ ಹರಿಯೋ ನದಿಗಳು. ಆ ನದಿಗಳಿಂದ ನೀರು ಹೋದ್ರೆ ತಾನೇ ಪಾಕಿಸ್ತಾನ ಬೆಳೆ ಬೆಳೆಯೋದು, ಕೃಷಿ ಮಾಡೋದು, ಅಲ್ಲಿನವರು ಅನ್ನ ತಿನ್ನೋದು. ಆ ಅನ್ನಕ್ಕೆ ಮಣ್ಣು ಹಾಕೊಳ್ತಿದ್ದಾರೆ ಪಾಕಿಸ್ತಾನದವರು.
अब आतंक के आकाओं की कमर तोड़ कर रहेगी। Track and punish every terrorist and their बैकर।
ಒಪ್ಪಂದದ ವ್ಯಾಪ್ತಿಯಲ್ಲಿ 3 ನದಿಗಳು, ಸಿಂಧು, ಚೆನಾಬ್ ಮತ್ತು ಜೇಲಂ ನದಿ. ಭಾರತದಲ್ಲಿ ಹುಟ್ಟಿ ಪಾಕಿಸ್ತಾನಕ್ಕೆ ಹರಿವು. ಈ ಒಪ್ಪಂದದ ವ್ಯಾಪ್ತಿಗೆ ಸಿಂಧು, ಚೆನಾಬ್ ಮತ್ತು ಜೇಲಂ ನದಿಗಳು ಬರುತ್ತವೆ. ಇವು ಭಾರತದಲ್ಲಿ ಹುಟ್ಟಿ ಪಾಕಿಸ್ತಾನಕ್ಕೆ ಹರಿಯುತ್ತವೆ.
उनकी कल्पना से भी बड़ी सजा मिले, सजा मिलकर के रहेगी। भारत की आत्मा पर हमला करने का दुस्साहस किया।
Pahalgam ಘಟನೆಗೆ ಕೇಂದ್ರ ಸರ್ಕಾರ ಕೈಗೊಂಡ ಪ್ರತೀಕಾರ ಕ್ರಮಗಳಲ್ಲಿ ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ. ಪಾಕಿಸ್ತಾನದ ಕೃಷಿಗೆ ಬೇಕಿರೋ ನೀರಿನಲ್ಲಿ 80%ರಷ್ಟು ನೀರು ಬರೋದು ಈ ಒಪ್ಪಂದದ ಅಡಿಯಲ್ಲಿರೋ ನದಿಗಳಿಂದ. ಪಾಕಿಸ್ತಾನದ ಆರ್ಥಿಕತೆಯ 20%ಗಿಂತ ಹೆಚ್ಚು ವಹಿವಾಟು ಈ ನದಿಗಳ ಜಲಾನಯನ ಪ್ರದೇಶದಲ್ಲಿ ಬೆಳೆಯುವ ಬೆಳೆಗಳಿಂದ. ಪಾಕಿಸ್ತಾನದ ಸುಮಾರು 30% ಜನ ಬದುಕಿರೋದೇ ಈ ನದಿಗಳ ಮೇಲೆ, ಅಂದರೆ ಸುಮಾರು 8 ಕೋಟಿ ಜನ. ಈಗಾಗಲೇ ಅಲ್ಲಿನ ಜನರಿಗೆ ಭೀಕರತೆಯ ಮುನ್ಸೂಚನೆ ಸಿಕ್ಕಿದೆ. ಪ್ರತಿಭಟನೆ ಶುರುವಾಗಿದೆ. ಈ 3 ನದಿ ಮತ್ತು ಇದರ ಉಪನದಿಗಳ ನೀರನ್ನು ಪಾಕಿಸ್ತಾನಕ್ಕೆ ಈಗಿನಿಂದಲೇ ನಿಲ್ಲಿಸುವ ಆಣೆಕಟ್ಟೆ ಸಾಮರ್ಥ್ಯ ನಮ್ಮಲ್ಲಿ ಸದ್ಯಕ್ಕಿಲ್ಲ. ಆದರೆ 2016ರಿಂದ ಜೇಲಂ ನದಿಗೆ ಕಿಶನ್ ಗಂಗಾ ಪ್ರಾಜೆಕ್ಟ್, ಚೇನಾಬ್ ನದಿಗೆ ರಾಟ್ಲೆ, ಜೇಲಂ ನದಿಗೆ ತುಲ್ಬುಲ್ ಪ್ರಾಜೆಕ್ಟ್ ಮತ್ತು ರಾವಿ ನದಿಗೆ ಶಹಾಪುರ್ ಕಂಡಿ ಮತ್ತು ರಾವಿ ಉಪನದಿಗೆ ಉಜ್ ಪ್ರಾಜೆಕ್ಟ್ಗಳನ್ನು ಮುಗಿಸಿ ನೀರನ್ನು ನಮ್ಮಲ್ಲೇ ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಈ ಎಲ್ಲ ಪ್ರಾಜೆಕ್ಟ್ಗಳು ಹಲವು ದಶಕಗಳಿಂದ ನನೆಗುದಿಗೆ ಬಿದ್ದಿತ್ತು ಎನ್ನುವುದು ಮರೆಯೋ ಹಾಗಿಲ್ಲ. 1960ರಲ್ಲಿ ಮಾಡಿಕೊಂಡಿದ್ದ ಈ ಒಪ್ಪಂದ ಕ್ಯಾನ್ಸಲ್ ಆದರೆ ಏನಾಗಬಹುದು? ಆಗ ಮಧ್ಯವರ್ತಿಯಾಗಿದ್ದ ವಿಶ್ವ ಬ್ಯಾಂಕ್ ಪ್ರಶ್ನೆ ಮಾಡೋ ಚಾನ್ಸ್ ಕೂಡ ಇದೆ. ಆದರೆ ಭಾರತ ಇದನ್ನ ಟೆಂಪರರಿ ಆಕ್ಷನ್ ಅಂತ ಹೇಳ್ತಾ ಇದೆ. ಜಲ ಯುದ್ಧವಂತೂ ಶುರುವಾಗಿದೆ. ಇನ್ನು ಮೋದಿ ಹೇಳೋ ಪ್ರಕಾರ ರಿಯಲ್ ಪ್ರತೀಕಾರ ಯಾವಾಗ? ಅದೇ ಈಗ ಯಕ್ಷ ಪ್ರಶ್ನೆ.
ಯುದ್ಧ ಆಗ್ಬಿಡುತ್ತಾ? ಹೇಳೋಕ್ಕಾಗಲ್ಲ. ಆಗೋದಿಲ್ವಾ? ಅದನ್ನು ಹೇಳೋಕ್ಕಾಗಲ್ಲ. ಮೋದಿ ಪ್ರಧಾನಿ ಆದ್ಮೇಲೆ 2 ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನದ ಕಪಾಳಕ್ಕೆ ಹೊಡೆದ ಭಾರತ ಈಗ ಬಿಡುತ್ತಾ? ಬಿಡಬಾರದು ಅನ್ನೋದು ನಮ್ಮ ಡಿಮ್ಯಾಂಡ್ ಕೂಡ. ಯಾಕಂದ್ರೆ ಅವರಿಗೆ ಅನ್ನಿಸ್ಬೇಕು ಇದೆಲ್ಲ ಬೇಕಿತ್ತ ಅಂತ. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.